ಪ್ಯಾಕಿಂಗ್ ಮಾಡೋರನ್ನ ನಾವೇ ಕರ್ಕೊಂಡೋಗಿ, ಗಾಡಿ ನಾವೇ ತೊಗೊಂಡೋಗಿ, ನಾವೇ ತುಂಬಿಸ್ಕೊಂಡು ಏನು ತೂಕ ಆಗಿದೆ ರೈತರಿಗೆ ಅಲ್ಲೇ ದುಡ್ಡು ಎಣಿಸಿ ನಾವು ಬರೋದು ಸರ್. ಹತ್ತು ಜನಕ್ಕೆ ಕೊಟ್ಟು ಬೈಬ್ಯಾಕ್ ಮಾಡ್ತಾ ಇದ್ದೀನಿ. ಡೀಟೇಲು ನಿಮ್ಗೆ ಕೊಡ್ತೀನಿ, ನೀವು ಯಾರ ಹತ್ರ ಬೇಕಾದ್ರೆ ಫೋನ್ ಮಾಡಿ ಕೇಳ್ಕೊಬೋದು. ಒಂದು ಆಂಧ್ರಾಗ ಹೋಗಿ ತುಂಬ್ಕೊಂಬಂದಿದ್ದೀನಿ ಸರ್, ಇಲ್ಲೆಲ್ಲೂ ಅನ್ಸಿಕ್ಕಿಲ್ಲ, ಇಲ್ಲೇ ಇದೆ ನೋಡಿ.
ಯಾವ್ಯಾವ ಭಾಗ,
ನಾನು ಸಸಿ ಕೊಟ್ಟಿದ್ದಲ್ದಿರ ಬೇರೆ ಕಡೆಯವ್ರ ಹತ್ರ ತೊಗೊಂಡು ನಾನು ಮಾರ್ತಾ ಇದ್ದೀನಿ ಸರ್. ಕಮ್ಮಿ ಅಂದರೆ ಒಂದು ಒಂದು ಕಾಲು ಲಕ್ಷದವರೆಗೂ ಕೊಟ್ಟಿದ್ದೀನಿ ಸರ್. ಎಂಟು ತಿಂಗಳು ನೀವು ಕಾಪಾಡಿಬಿಟ್ರೆ ಸರ್, ಎರಡು ವರ್ಷ ನಿಮ್ಗೆ ಆದಾಯ ಕೊಡುತ್ತೆ. ನಿಮಗೆ ಪ್ರತಿ ಹದಿನೈದು ದಿನಕ್ಕೆ ನಿಮಗೆ ಆದಾಯ ಕೊಡುತ್ತೆ ಸರ್. ಇದು ಆದಾಯ ಗ್ಯಾರಂಟಿ. ಈ ನಿಮ್ಮ ಚಾನೆಲ್ ಕಡೆಯಿಂದ ಬಂದವ್ರಿಗೆ ಸರ್, ಸಾವಿರ ಗಿಡಕ್ಕೆ ಒಂದು ಹತ್ತು ಗಿಡ ನನ್ನ ಕಡೆಯಿಂದ ಫ್ರೀಯಾಗಿ ಕೊಡ್ತೀನಿ ಸರ್. ನಾವು ಸಸಿ ಕೊಟ್ಟಾಗಿಂದ ಹಿಡ್ದು ಪ್ರತಿ ಹಂತದಲ್ಲೂ ನಾವು ಜೊತೆಗಿರ್ತೀರಿ. ಶುರುವಿಂದ ಕೊನೆಯವರೆಗೂ ಅವ್ರು ಬಂದರೆ ನಾನು ಟ್ರೈನಿಂಗ್ ಕೊಡ್ತೀನಿ. ಊಟ ವ್ಯವಸ್ಥೆ ಬೇಕಾದ್ರೆ ಉಚಿತ. ಎಷ್ಟೇ ದಿನ ಇರಲಿ ಸರ್, ನಾನು ಅವ್ರಿಗೆ ಅವ್ರು ತೋಟ ಮಾಡ್ತೀನಿ ಅಂದ್ರೆ ಅವ್ರು ನಾಟಿ ಮಾಡೋದ್ರಿಂದ ಹಿಡ್ದು ಅವ್ರ ಜೊತೆಗೆ ನಾನು ನಿಲ್ತೀನಿ ಸರ್. ಬೇಕಾದ್ರೆ ಹೋಗಿ. ಯಾವುದೇ ಗೌರ್ಮೆಂಟ್ ಕೆಲಸಕ್ಕಿಂತ ಏನು ಕಮ್ಮಿ ಇಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಈ ನೀವೇನು ಹಾಕಿದಿರ ಬಂಡವಾಳ ಒಂದು ಒಂದೂವರೆ ವರ್ಷದಲ್ಲಿ ಡಬಲ್ ಅಂತೂ ಗ್ಯಾರಂಟಿ ಸರ್. ಬನ್ನಿ ಯುವಕರು ಏನು ಜಮೀನಿದ್ರೆ ಸರ್, ಖಂಡಿತವಾಗಿ ಒಂದು ಪ್ರಯೋಗ ಮಾಡಿ. ಈಗ ಬೇರೆ ಯಾರು ಹೇಳಲ್ಲ, ನಿಮ್ಗೆ ಬರೀ ಸಸಿ ಕೊಟ್ಟು ಮರ್ತು ಬಿಡ್ತಾರೆ ಸರ್. ಒಂದು ರೂಪಾಯಿ ಎರಡು ರೂಪಾಯಿ ಕಮ್ಮಿ ಕೊಡ್ಬೋದು, ಸಸಿ ಕೊಟ್ಟು ಬಿಡ್ತಾರೆ. ನಿಮ್ಮ ಜೊತೆಗೆ ಅದ್ರ ಬೆಳವಣಿಗೆಗೆ ನಿಲ್ಲಲ್ಲ, ಏನು ಔಷಧಿ ಹೊಡೆದಾಗಲಿ ಗೊಬ್ಬರದಾಗಲಿ ಮಾರ್ಕೆಟಿಂಗ್ ನಿಲ್ಲಲ್ಲ ಸರ್. ನಾವು ಸಸಿ ಕೊಟ್ಟಾಗಿಂದ ಹಿಡ್ದು ಈಗ ಅದ್ರ ಪ್ರತಿ ಹಂತದಲ್ಲೂ ನಾವು ಜೊತೆಗಿರ್ತೀರಿ.
ಯಾವ್ಯಾವ ಥರ?
ಪ್ರತಿ ಹಂತದಲ್ಲಿ ಸರ್ ನಿಮಗೆ ನೀರು ನಿರ್ವಹಣೆ ಹೇಗೆ ಮಾಡಬೇಕು, ಸೊ ನಿಮಗೆ ಏನು ಕ ವೈರಸ್ ಬಂದಾಗ ಏನು ಕೊಡಬೇಕು, ಗೊಬ್ಬರ ಏನು ಕೊಡಬೇಕು, ಏನೇ ಇದ್ರೂ ನಮಗೆ ವಾಟ್ಸಪ್ ಮಾಡಿ ಸರ್. ವಾಟ್ಸಪ್ ಮಾಡಿ ವಿಡಿಯೋ ಕಳಿಸಿ, ನಾವು ನಿಮ್ಮ ಜೊತೆಗಿರ್ತೀರಿ ಸರ್. ಮಾರ್ಕೆಟಿಂಗಲ್ಲಿ ನಾವು ನಿಮ್ಮ ಜೊತೆಗೆ ನಿಲ್ತೀವಿ ಸರ್. ಇದಕ್ಕಿಂತ ಇನ್ನೇನು ಬೇಕು ಸರ್? ಮಾರ್ಕೆಟಿಂಗ್ ನಿಮ್ಮ ಜೊತೆ ನಿಂತ್ಕೊಂತೀರಿ ಸರ್. ನಿಮ್ಗೆ ಇನ್ನೂ ಡೌಟ್ ಇದ್ದರೆ ನನ್ನ ತೋಟ ಇದೆ ಸರ್, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನನ್ನ ನನ್ನ ತೋಟಕ್ಕೆ ಬನ್ನಿ ಸರ್. ಉಳ್ಕೊಳಕ್ಕೆ ವ್ಯವಸ್ಥೆ ಇದೆ, ಊಟ ವ್ಯವಸ್ಥೆ ನಾವೇ ಮಾಡ್ತೀರಿ ಸರ್. ಊಟ ವ್ಯವಸ್ಥೆ ಮಾಡ್ತೀರಿ. ನಮ್ಮ ತೋಟದಲ್ಲಿ ಇರಿ, ಒಂದಲ್ಲ ಒಂದು ಮೂರ್ನಾಲ್ಕು ದಿನ ಇರಿ. ನಿಮ್ಗೆ ಏನೇನು ಡೌಟ್ ಇದೆ ನೋಡಿ, ನನ್ನ ತೋಟನ ನೋಡಿ ನೀವು ಅನುಭವ ತೊಗೊಂಡು ನೀವು ಹೋಗಿ ಸರ್.
ಸೊ ಈ ಮಾರ್ಕೆಟಿಗೆ ಜೊತೆಲಿ ಇರ್ತೀನಿ ಅಂತ ಅಂದರೆ, ಸೊ ಗಿಡ ಕೊಟ್ಟು ನೀವೇನಾರ ಹಣ್ಣುಗಳನ್ನ ನೀವೇ ಖರೀದಿ ಮಾಡ್ತೀರಾ?
ಹಾಂ ಸರ್. ಸರ್ ಹೌದು ಸರ್, ಮಾರ್ಕೆಟಿಂಗಿಗೆ ಗಿಡ ಬ ಫಲ ಬಂದಾಗ ನಾವೇ ತೊಗೊಂಡೇ ತೊಗೊತೀರಿ
ಮೇನಾಗಿ ನೀವು ಬೈಬ್ಯಾಕ್ ಮಾಡ್ಕೊಳ್ತೀರಾ ಸರ್?
ಸರ್. ಖಂಡಿತವಾಗಿ ನಾವೇ ಬೈಬ ನಾವು ಹೇಳಿದ್ನಲ್ಲ, ನನಗೆ ವಾರಕ್ಕೆ ಎರಡರಿಂದ ಮೂರು ಗಾಡಿ ಬೇಕು ಸರ್. ಇಪ್ಪತ್ತೊಂದು ಡೆಲ್ಲಿಗೆ ಡೆಲ್ಲಿ ಕಳಿಸ್ಬೇಕು, ಡೆಲ್ಲಿಗೆ, ಡೆಹ್ರಾಡೂನ್ಗೆ. ಸೊ ಉತ್ತರ ಕನ್ನಡಗೆ ಏನೇ ಗೊತ್ತಲ್ಲ, ನನಗೆ ಅಲ್ಲಿ ಹೋಗುತ್ತೆ ಸರ್. ಹದಿನೆಂಟರಿಂದ ಇಪ್ಪತ್ತು ಟನ್ ನಾವು ಡೆಲ್ಲಿಗೆ ಕಳಿಸ್ಕೊಟ್ಬಿಡ್ತೀವಿ ಸರ್. ಲೋಕಲ್ ಯಾರು ಉಳಿದ್ರೆ ಲೋಕಲ್ ಅವ್ರು ಯಾರು ಬರ್ತಾರೆ. ಮೊನ್ನೆ ಎಲ್ಲ ಒಂದು ಇಬ್ಬರು ಜನ ಬಂದು ಹೋಗಿದ್ದಾರೆ. ಸೊ ಏನಾರು ಇದ್ದರೆ ಕೊಡಿ, ಆವತ್ತಿನ ರೇಟ್ ಏನಿದೆ ನಾನು ಕೊಡ್ತೀನಿ ಅಂತ ಸರ್. ಆವತ್ತಿನ ರೇಟ್ ಏನೇ ಕೊಡ್ತೀನಿ ನಾವು ಅಷ್ಟೇ. ಮತ್ತು ನಾವು ರೈತರ ಹತ್ರ ತೊಗೊಂಡಾಗ ಅಷ್ಟೇ ಸರ್. ಆ ತೋಟದಲ್ಲಿ ಏನು ತೊಗೊಂಡು ಅಲ್ಲಿ ತೂಕ ಹಾಕ್ತೀನಲ್ಲ ಸರ್, ತೂಕ ಹಾಕಿ ಅಲ್ಲೇ ದುಡ್ಡೇ ಎಣಸೇ ಹೋಗೋದು ಸರ್. ನಾಳೆ ನಾಳಿದ್ದು ನಾವು ಮಾತಿಲ್ಲ.
ಮಾಡ್ತಿಲ್ಲ.
ಅಲ್ಲಿ ತೂಕ ಹಾಕ್ತೀರಿ, ಐದು ಪರ್ಸೆಂಟ್ ಏನು ವೇಸ್ಟೇಜ್ ಹೋಗುತ್ತೆ ಸರ್. ಏನು ತೂಕದಲ್ಲಿ ಐದು ಪರ್ಸೆಂಟ್ ತೆಗಿತೀರಿ, ಮಿಕ್ಕಿದ್ದು ಏನಾಗಿದೆ ಅಲ್ಲಿ ದುಡ್ಡು ಅಲ್ಲೇ ಸ್ಪಾಟಲ್ಲೇ ಕ್ಯಾಶ್ ಕೊಟ್ಟೇ ಹೋಗೋದು ಸರ್.
ಓ, ಬೆಳ್ಕೊಡೋದು ಅಷ್ಟೇ.
ಸರ್ ಅವರು ಬೆಳವಣಿಗೆ ಅಷ್ಟೇ ಸರ್. ನಾವು ಸಸಿ ತೊಗೊಂಡಾಗ ನಮ್ಮ ಜ ಅವ್ರ ಜೊತೆ ನಾವು ಇರ್ತೀರಿ, ನಮ್ಮ ಜೊತೆ ಅವ್ರು ಇದ್ದರೆ ಸರ್ ಮಾರ್ಕೆಟಿಂಗಿಗೆ ಏನೇ ಸಮಸ್ಯೆ ಆಗೋದಿಲ್ಲ ಸರ್. ಖಂಡಿತವಾಗೂ ಲಾಭದಾಯಕ ಇದೆ, ಮಾಡಿ ಅಂತ ನಾನು ಹೇಳ್ತೀನಿ ಸರ್.
ಅಂದರೆ ಈ ಪಪ್ಪಾಯಿಗೆ ಅಷ್ಟು ಬೇಡಿಕೆ ಇದೆ ಸರ್ ಹೊರಗಡೆ?
ಸರ್ ಸರ್ ಖಂಡಿತವಾಗೂ ಖಂಡಿತವಾಗೂ ನೋಡಿ, ನಿಮಗೆ ಪಪ್ಪಾಯ ಬೆಳೆಗಾರರು ನಮ್ಮ ಇಂಡಿಯಾದು ಏನು ನೀವು ಇದು ತೊಗೊಂಡ್ರೆ ಸರ್, ಸರ್ವೆ ತೊಗೊಂಡ್ರೆ ಸರ್, ಬೆಳೆದಾರರ ಬೆಳೆಗಾರರಿಗಿಂತ ಏನು ತಿ ತಿನ್ನೋರು ಇದ್ದಾರಲ್ಲ ಜಾಸ್ತಿ ಇದ್ದಾರೆ ಕನ್ಸ್ಯೂಮ್ ಮಾಡೋದು. ಈ ಕೊರೋನಾ ಆದಮೇಲೆ ಡಾಕ್ಟ್ರುಗಳು ಸಜೆಸ್ಟ್ ಮಾಡ್ತಾ ಇದ್ದಾರೆ ಪಪಾಯ ತಿನ್ನಿ, ರೋಗ ನಿರೋಧಕ ಇದೆ. ಈಗ ನಮ್ಮ ಕಡೆ ಸರ್ ಬರೀ ಹಣ್ಣು ತಿಂತಾ ಇದ್ದೀರಿ, ಉತ್ತರ ಭಾರತದ ಕಡೆ ಪಪಾಯ ಕಾಯಿನೇ ಸಾಲಾಡು, ಸೊ ಅಡುಗೆಗೆ ಕಾಯಿಗಳನ್ನೇ ಬಳಸ್ತಾ ಇದ್ದಾರೆ ಸರ್. ಈಗ ಡಿಮ್ಯಾಂಡ್ ಅಂತೂ ತುಂಬಾ ಇದೆ, ಬೆಳೆಗಾರರು ಕಮ್ಮಿನೇ ಇದ್ದಾರೆ. ಈಗ ನೀವೇ ಹೇಳಿ, ನನಗೇನೆ ಎರಡು ಗಾಡಿ ಮೂರು ಗಾಡಿ ಬೇಕು ನನಗೆ ಇಪ್ಪತ್ತು ಟನ್ನು ಅಂತಂದರೆ ನೀವು ಲೆಕ್ಕ ಹಾಕೊಳ್ಳಿ ಉತ್ತರ ಭಾರತದ ಕಡೆ ಎಷ್ಟು ಕನ್ಸಂಪ್ಷನ್ ಇದೆ ಅಂತ ಅಂದ್ಬಿಟ್ಟು.
ಹೌದು.
ಆಮೇಲೆ ಇದು ಚಳಿಗಾಲದಲ್ಲಿ ಇದು ಸ್ವಲ್ಪ ಹೀಟು ಸರ್ ಪಪ್ಪಾಯ, ಚಳಿಗಾಲದಲ್ಲಿ ತುಂಬಾ ಬೇಡಿಕೆ ಆಗುತ್ತೆ ಸರ್. ಉತ್ತರ ಕಡೆ ಎಲ್ಲ ಮ್ಯಾಕ್ಸಿಮಮ್ ನಿಮ್ಗೆ ಗೊತ್ತು ಶೀತ ಪ್ರದೇಶ.
ಈ ಟೈಮಲ್ಲಿ ಸರ್ ಚಳಿಗಾಲ
ಆ ಈ ಟೈಮ್ ಈ ಟೈಮಲ್ಲಿ ಚಳಿಗಾಲದಲ್ಲಿ ಖಂಡಿತವಾಗಿ ರೇಟು ಜಾಸ್ತಿ ಆಗಿದೆ ಸರ್. ಈಗ ನಿನ್ನೆ ನೋಡಿದೆ ಹದಿನೈದು ರೂಪಾಯಿ ಹೋಗಿದೆ, ಹದಿನಾಲ್ಕು ಹದಿನೈದು ಇತ್ತು, ಹದಿನೆಂಟು ಕೆ ಜಿಗೆ ಸರ್.
ಕೆ ಜಿ.
ತೋಟದಲ್ಲೇ ತೋಟದಲ್ಲೇ ಈಗ ನಾವು ಹೋದರೆ ಕೂಲಿಯವ್ರು ನಾವೇ ಕರ್ಕೊಂಡು ಹೋಗ್ತೀವಿ ಸರ್. ಪ್ಯಾಕಿಂಗ್ ಮಾಡೋರ್ನ ನಾವೇ ಕರ್ಕೊಂಡೋಗಿ, ಗಾಡಿ ನಾವೇ ತೊಗೊಂಡೋಗಿ, ನಾವೇ ತುಂಬಿಸ್ಕೊಂಡು ಏನು ತೂಕ ಆಗಿದೆ ರೈತರಿಗೆ ಅಲ್ಲೇ ದುಡ್ಡು ಎಣಿಸಿ ನಾವು ಬರೋದು ಸರ್. ರೈತರಿಗೆ ಇದಕ್ಕಿಂತ ಇನ್ನೇನು ಬೇಕು ಸರ್? ಬೆಳೀರಿ, ಅವರು ಬೆಳೀರಿ. ಒಂದು ನಿಮ್ಗೆ ಏನೇ ಡೌಟ್ ಇದ್ರು ನಮ್ಮ ತೋಟಕ್ಕೆ ಬನ್ನಿ, ತೋಟಕ್ಕೆ ಬನ್ನಿ ವಿಸಿಟ್ ಮಾಡಿ ಸರ್.
ಈ ಥರ ರೈತರಿಗೆ ಎಷ್ಟು ಜನಕ್ಕೆ ಗಿಡ ಕೊಟ್ಟು ಬೈಬ್ಯಾಕ್ ಮಾಡ್ಕೊಳ್ತೀವಿ?
ಸರ್ ಆಲ್ರೆಡಿ ಈಗ ನಮ್ಮ ಹತ್ರ ಹತ್ತು ಜನಕ್ಕೆ ನಾವು ಬೈಬ್ಯಾಕ್ ಮಾಡ್ತಿದ್ದೀನಿ, ಹತ್ತು ಜನಕ್ಕೆ ಕೊಟ್ಟು ಬೈಬ್ಯಾಕ್ ಮಾಡ್ತಾ ಇದ್ದೀನಿ.
ಹತ್ತು ಜನಕ್ಕೆ ಬೈಬ್ಯಾಕ್
ಡೀಟೇಲು ನಿಮ್ಗೆ ಕೊಡ್ತೀನಿ, ನೀವು ಯಾರ ಹತ್ರ ಬೇಕಾದ್ರೆ ಫೋನ್ ಮಾಡಿ ಕೇಳ್ಕೊಬೋದು. ಒಂದು ಸರ್, ನಾ ನಾವು ಈ ಕಡೆ ಈ ಕಡೆ ಇದು ಕೊಟ್ಟಿದ್ದೀರಿ, ನೆಲಮಂಗಲ ಕೊಟ್ಟಿದ್ದೀರಿ, ಮಂಡ್ಯದಲ್ಲಿ ಕೊಟ್ಟಿದ್ದೀರಿ, ಮದ್ದೂರಲ್ಲಿ ಕೊಟ್ಟಿದ್ದೀರಿ, ಪಾವಗಡ ಕೊಟ್ಟಿದ್ದೀರಿ, ಕೋಲಾರ ಕೊಟ್ಟಿದ್ದೀರಿ ಸರ್.
ಯಾವ್ಯಾವ ಭಾಗದಲ್ಲಿ ಕೊಟ್ಟಿದ್ದೀರಿ ಸರ್?
ಆಮೇಲೆ ನಾವು ಕೊಟ್ಟಿರೋ ತೋಟ ಅಷ್ಟೇ ಅಲ್ಲ ಸರ್, ನನಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ ನಾನು ಬೇರೆ ಕಡೆ ರೈತರ ಹತ್ರ ಹೋಗಿ ತೊಗೊತಾ ಇದ್ದೀನಿ ಸರ್. ಮೊನ್ನೆ ನಾನು ಆಂಧ್ರ ನೆಲ್ಲೂರು ನಿಮಗೆ ಇದಿದೆ ಸರ್, ನಾನು ಕೊಡ್ತೀನಿ ನಿಮಗೆ, ಇಲ್ಲೇ ಇದೆ ನೋಡಿ. ಆಂಧ್ರಾಗ ಹೋಗಿ ತುಂಬ್ಕೊಂಬಂದಿದ್ದೀನಿ ಸರ್, ಇಲ್ಲೆಲ್ಲೂ ಹಣ್ಣು ಸಿಕ್ಕಿಲ್ಲ, ಇಲ್ಲೇ ಇದೆ ನೋಡಿ. ನಿಮಗೂ ಡೀಟೇಲ್ ಕೊಡ್ತೀನಿ ಸರ್ ಬೇಕು ಅಂತಂದರೆ ನೋಡಿ.
ಓಕೆ. ಹ್ಞೂ.
ಆಂಧ್ರ ನೆಲ್ಲೂರಿಗೆ ಹೋಗಿ ತುಂಬ್ಕೊಂಬಂದಿದ್ದೀನಿ ಸರ್. ನೋಡಿ ಎಷ್ಟು ಡಿಮ್ಯಾಂಡ್ ಇದೆ ನೋಡಿ. ಇಲ್ಲಿ ಲೋಕಲ್ಲು ನಮ್ಮ ಉಸ್ಕೂರು ಮಾರ್ಕೆಟಿಗೆ ಕೊಟ್ಟರು ಸರ್.
ಏನು ಸರ್ ಇದು ಬಿಲ್ ಇದು?
ಇದು ವೇ ಬಿಲ್ಲು ಸರ್, ಉಸ್ಕೂರು ಕೊಟ್ಟಿದ್ದೀನಿ. ಆಂಧ್ರ ಆಂಧ್ರಾಗ ಹೋಗಿ ತುಂಬ್ಕೊಂಬರ್ತೀನಿ ಸರ್, ಇಲ್ಲಿ ಹಣ್ಣುಗಳಿಲ್ಲ ಅಂತಂದಿದ್ದಕ್ಕೆ. ಇಲ್ಲಿ ಕೆಲವೊಂದು ಕಡೆ ಏನಾಗಿದೆ ಸರ್, ಇಲ್ಲಿ ಬೆಳೀತಾ ಇದ್ದಾರೆ ಕೆಲವೊಬ್ರು ಆಲ್ರೆಡಿ ಅವ್ರು ತೋಟದವ್ರಿಗೆ ಟೈಪ್ ಆಗಿರ್ತಾರೆ, ಕೆಲವರು ಅವರೇ ಲೋಕಲಲ್ಲಿ ನಾನು ಹೇಳಿದ್ನಲ್ಲ ವ್ಯಾಪಾರಸ್ಥರು ಸಿಗ್ತಾ ಇದ್ದಾರೆ ಅಂತ ವ್ಯಾಪಾರಸ್ಥರು ಕೊಡ್ತಾ ಇದ್ದಾರೆ.
ಕರ್ನಾಟಕದಲ್ಲಿ ಕಮ್ಮಿನೇ ಸರ್ ಪಪ್ಪಾಯಿ ಬೆಳೆಯೋರು.
ಸೊ ಇದು ನನಗೆ ಎಷ್ಟು ಡಿಮ್ಯಾಂಡ್ ಆಗಿದೆ ಅಂತ ನಾನೇ ಬೇರೆ ಕಡೆ ನಾನು ಸಸಿ ಕೊಟ್ಟಿದ್ದಲ್ದಿರ ಬೇರೆ ಕಡೆಯವ್ರ ಹತ್ರ ತೊಗೊಂಡು ನಾನು ಮಾರ್ತಾ ಇದ್ದೀನಿ ಸರ್. ಅಷ್ಟು ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಖಂಡಿತವಾಗೂ ಇದೆ ಸರ್.
ಈಗ ನೀವು ಹತ್ತು ಜನಕ್ಕೆ ಆಲ್ರೆಡಿ ನೀವು ಬೈಬ್ಯಾಕ್ ಮಾಡ್ಕೊಳ್ತಾ ಇದೀವಿ ಅಂತಂದ್ರಲ್ಲ ಸರ್, ಅವರು ಎಷ್ಟನೇ ಬೆಳೆ ಬೆಳೀತಾ ಇದ್ದಾರೆ ಸರ್ ಇವಾಗ?
ಹೌದು ಸರ್, ಹೌದು ಸರ್. ಕೆಲವರು ಮೊದಲನೇ ಬೆಳೆ ಬೆಳೀತಾ ಇದ್ದಾರೆ, ಕೆಲವರು ಆಲ್ರೆಡಿ ಎರಡು ಮೂರು ಬೆಳೆ ಬೆಳೆದಿದ್ದಾರೆ. ಯಾಕಂತ ಲಾಭ ಆಗಿರೋದಕ್ಕೆ ಅವರು ಎರಡನೇ ಮೂರನೇ ಬೆಳೆ ಬೆಳೆಯೋದಲ್ವಾ. ಸೊ ಖಂಡಿತವಾಗಿ ಎರಡನೇ ಮೂರನೇ ಬೆಳೆ ಸ್ವಲ್ಪ ಜನ ಬೆಳೀತಾರೆ, ಕೆಲವರು ಈಗ ಶುರು ಮಾಡಿದ್ದಾರೆ ಸರ್.
ಎಷ್ಟು ಜನಕ್ಕೆ ನೀವು ಸ್ಪಾಟಲ್ಲೇ ಹೋಗಿ ಕಾಯಿ ಕಿತ್ಕೊಂಡು ದುಡ್ಡು ಕೊಟ್ಟಿರುವಂಥದ್ದು?
ಸರ್ ಎಷ್ಟು ಜನಕ್ಕಂತಲ್ಲ ಸರ್, ನಾವು ಯಾರ್ಯಾರ ಹತ್ರ ತೋಟದಲ್ಲಿ ನಾವು ತೊಗೊಂತಿರೋ ಎಲ್ಲರಿಗೂ ಸ್ಪಾಟಲ್ಲೇ ದುಡ್ಡು ಕೊಡೋದು ಸರ್. ಅಲ್ಲೇ ತೂಕ ಹಾಕೋದು, ಅಲ್ಲೇ ಏನಿದೆ ಐದು ಪರ್ಸೆಂಟ್ ಮೈನಸ್ ಮಾಡೋದು, ಅಲ್ಲೇ ಸ್ಪಾಟಲ್ಲೇ ದುಡ್ಡು ಕೊಡೋದು ಸರ್. ನಾಳೆ ನಾಳಿದ್ದು ಗೂಗಲ್ ಪೇ ಮಾಡ್ತೀನಿ ಕೊಡ್ತೀನಿ ಅದು ಮಾತೇ ಇಲ್ಲ ಸರ್. ಅವ್ರ ಜಮೀನಲ್ಲೇ ತೂಟ ತೂಕ ಹಾಕಿ ತೂಕ ವೇ ಬ್ರಿಡ್ಜ್ ಹತ್ರನೇ ಅವ್ರ ದುಡ್ಡು ಸೆಟಲ್ಮೆಂಟ್ ಮಾಡಿನೇ ನಾವು ಬರೋದು ಸರ್.
ಎಷ್ಟು ಎಕರೆ ಬೆಳೆಗಾರಕ್ಕೆ ನೀವು ಸಸಿಗಳು ಕೊಟ್ಟಿರಿ ಸರ್?
ಸರ್ ನಾವೀಗ ಸುಮಾರು ನಾ ಹೇಳಿದ್ನಲ್ಲ ತಿಂಗಳಿಗೆ ಸರ್ ನಮ್ಮದು ಐವತ್ತರಿಂದ ಎಪ್ಪತ್ತು ಸಾವಿರದವರೆಗೂ ನಾವು ಕೊಡ್ತಾ ಇದ್ದೀರಿ. ಅಂದರೆ ನೀವು ಲೆಕ್ಕ ಹಾಕೊಳ್ಳಿ, ಒಂದು ಒಂದು ಎಕರೆಗೆ ಒಂದು ಒಂದು ಎಕರೆಗೆ ಒಂದು ಸಾವಿರ ಅಂತಂದರೆ ಕಮ್ಮಿ ಅಂದರೆ ಒಂದು ಐವತ್ತರಿಂದ ಒಂದು ನೂರು ಸ ನೂರು ಎಕರೆವರೆಗೂ ನಾವು ಕೊಟ್ಟಿದ್ದೀರಿ ಸರ್ ಆಲ್ರೆಡಿ.
ನೂರು ಎಕರೆ.
ನೂರು ಎಕರೆವರೆಗೂ ಕೊಟ್ಟಿದ್ದೀರಿ. ಕೆಲವರು ಬೈಬ್ಯಾಕ್ ನಮಗೆ ಕೊಡ್ತಿದ್ದಾರೆ. ಕೆಲವರು ಹೇಳಿದ್ನಲ್ಲ ಲೋಕಲ್ ವ್ಯಾಪಾರಿಗಳು ಸಿಗ್ತಾರೆ, ಅವ್ರು ಅಲ್ಲಿಗೆ ಅವ್ರು ಹೇಳ್ತಾರೆ ನಮ್ಗೆ ಇಲ್ಲೇ ಅನುಕೂಲ ಇದೆ, ನಾವು ಕೊಡ್ತಾ ಇದ್ದೀರಿ ಅಂದರೆ ನೀವು ಕೊಟ್ಕೊಳ್ಳಿ ಅಂತ ಹೇಳ್ತೀನಿ ಸರ್.
ಓಕೆ, ಈಗ ನೀವು ಸಸಿಗಳು ಕೊಟ್ಟಿದ್ದೀರಲ್ಲ, ಎಷ್ಟೆಷ್ಟು ಎಕರೆ ಮಾಡ್ತಾ ಇದ್ದೀರಾ ಸರ್
ಹಾಂ ಸರ್. ಕೆಲವ್ರು ಏನು ಮಾಡ್ತಿದ್ದಾರೆ, ಕೆಲವರು ಐದು ಎಕರೆ ಮಾಡಿದ್ದಾರೆ, ಹತ್ತು ಎಕರೆ ಮಾಡಿದ್ದಾರೆ. ಕೆಲವರು ಅಕ್ಕಪಕ್ಕದ ರೈತರುಗಳು ಒಟ್ಟುಗೂಡ್ಕೊಂಡು ಎರಡೆರಡು ಎಕರೆ ಮೂರು ಮೂರು ಎಕರೆ ಹಿಂಗೆ ಮಾಡ್ತಿದ್ದಾರೆ, ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ಕೊತಾ ಇದ್ದಾರೆ.
ಪಾರ್ಟ್ನರ್ಶಿಪ್ಪಲ್ಲಿ?
ಕೆಲವ್ರದ್ದು ಬ ಸ್ವಂತ ಜಮೀನಿರಲ್ಲ, ಅವರು ಗುತ್ತಿಗೆಗೆ ತೊಗೊಂಡು ಮಾಡ್ತಾ ಇದ್ದಾರೆ. ಸೊ ಕಮ್ಮಿ ಅಂತಂದ್ರೂ ಸರ್ ಐದು ಎಕರೆ ಮೇಲೆ ಮಾಡ್ತಿದ್ದಾರೆ, ಎರಡು ಎಕರೆಯಿಂದ ಹತ್ತು ಎಕರೆವರೆಗೂ ಮಾಡ್ತಾ ಇದ್ದಾರೆ ಸರ್.
ಈಗ ಲಾಸ್ಟ್ ಬೆಳೆಯಲ್ಲಿ ಸರ್ ಯಾವ ರೈತನಿಗೆ ಎಷ್ಟು ನೀವು ಪೇಮೆಂಟ್ ಮಾಡಿರಿ ಸರ್?
ಸರ್ ಲಾಸ್ಟ್ ಅಂತಂದರೆ ಇಪ್ ಕಮ್ಮಿ ಅಂದರೆ ಒಂದು ಒಂದು ಕಾಲು ಲಕ್ಷದವರೆಗೂ ಕೊಟ್ಟಿದ್ದೀನಿ ಸರ್.
ಒಂದು ಕಾಲು ಲಕ್ಷದವರೆಗೆ
ಒಂದು ಲಕ್ಷ, ಒಂದು ಒಂದು ಲಕ್ಷದ ಹತ್ತು ಸಾವಿರ, ಒಂದು ಕಾಲು ಲಕ್ಷ ಈಗ ಕೊಟ್ಟಿದ್ದೀನಿ. ಬೇಸಿಗೆನಲ್ಲಿ ಸರ್ ನಾವು ಬರೀ ರೇಟ್ ಹೈಟೇ ಹೇಳ್ಬಾರ್ದು ಸರ್. ಬೇಸಿಗೆನಲ್ಲಿ ಐದು ರೂಪಾಯಿ ಬರುತ್ತೆ, ಆರು ರೂಪಾಯಿ ಬರುತ್ತೆ ಸರ್. ಅದು ರೈತರಿಗೆ ನಾವು ಹೇಳ್ಬಿಡ್ತೀನಿ. ಮಾವಿನ ಹಣ್ಣು ಸೀಸನ್ ಬರುತ್ತೆ, ಬೇಸಿಗೆಗಾಲದಲ್ಲಿ ಮಾವಿನ ಹಣ್ಣು ಬರುತ್ತೆ, ದ್ರಾಕ್ಷಿ ಬರುತ್ತೆ. ಸೀಸನ್ ಫ್ರೂಟ್ ಬಂದಾಗ ಇದು ರೇಟ್ ಬಿದ್ದೋಗುತ್ತೆ. ನಾವು ಬರೀ ಇಪ್ಪತ್ತು ರೂಪಾಯಿ ಕೊಟ್ಟೆ, ಇಪ್ಪತ್ತೈದು ರೂಪಾಯಿ ಕೊಟ್ಟೆ, ಅದೇ ನಾನು ರೈತರಿಗೆ ಹೇಳೋದು ಸರ್. ಬೇಸಿಗೆಗಾಲ ಬಂದಾಗ ಸರ್ ಐದು ರೂಪಾಯಿಯು ಬಿದ್ದೇ ಬೀಳುತ್ತೆ. ಸೊ ಬೇರೆಯವರು ಪಪ್ಪಾಯದಲ್ಲಿ ಐದು ರೂಪಾಯಿ ಬಿದ್ದೇ ಬೀಳುತ್ತೆ, ಐದು ರೂಪಾಯಿ ಬರುತ್ತೆ, ಆರು ರೂಪಾಯಿ ಬರುತ್ತೆ, ಅದು ತೀರಾ ಕನಿಷ್ಠ.
ಪಪ್ಪಾಯಿ
ಸೊ ಇವ್ರು ಬರೀ ಇಪ್ಪತ್ತು ರೂಪಾಯಿ ಹೇಳ್ದ, ಇಪ್ಪತ್ತೈದು ರೂಪಾಯಿ ಹೇಳ್ದ, ಬೈಬ್ಯಾಕ್ ಹೇಳ್ದ, ಅದೇ ನೀವು ಹೇಳ್ಕೊಂಬಿಡಿ, ಐದು ರೂಪಾಯಿ ಬೆಳೆ ಬೀಳುತ್ತೆ ಸರ್. ಅದು ನಾನು ಹೇಳ್ತೀನಿ.
ಅಂದರೆ ಮಾರ್ಕೆಟಲ್ಲಿ ಆ ಟೈಮಲ್ಲಿ ಆ ಪ್ರೈಸೇ ನೀವು ಕೊಟ್ಟು ತೊಗೊಂಡ್ರಿ.
ಹೌದೌದು ಸರ್, ಮಾರ್ಕೆಟ್ ರೇಟ್ ಏನಿದೆ ನಾನು ಕೊಡ್ತೀನಿ. ಬೇಕಾದ್ರೆ ರೈತರು ವಿಚಾರಿಸ್ಕೊಬೋದು ಸರ್. ರೈತರು ಈಗ ಸಂಘಟಿತರಾಗಿದ್ದಾರೆ ಸರ್. ರೈತರಿಗೂ ಅವ್ರದ್ದೇ ಬೇರೆ ಚಾನೆಲ್ಗಳು ಇರುತ್ತೆ, ಅವ್ರಿಗೂ ಆ ಚಾನೆಲ್ಗಳು ಮೂಲ ಪ್ರಕಾರ ಅವರು ರೇಟ್ಗಳು ಕೇಳ್ಕೊಂಡಿರ್ತಾರೆ ಸರ್.
ಕೆಲವ್ರು ಕೊಟ್ಟು ಗಿಡ ಕೊಟ್ಟು ಸುಮ್ಮನೆ ಆಗ್ಬಿಡ್ತಾರೆ, ಬೈಬ್ಯಾಕ್ ಮಾಡ್ಕೊಳ್ತೀನಿ ಅಂತೇಳಿ ಒನ್ ಟೈಮ್ ಎರಡು ಟೈಮ್ ಮಾಡಿಕೊಂಡು ಆಮೇಲೆ ಅರ್ಧಕ್ಕೆ ಕೈ ಬಿಟ್ಬಿಡ್ತಾರೆ. ಸೊ ನೀವು ಯಾವ ಥರ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀರ?
ಸರ್ ಇಲ್ಲ ಸರ್, ರೈತರಿಗೆ ನೋಡಿ, ರೈತರಿಗೆ ನಾನು ಒಬ್ಬ ರೈತನಾಗಿ ರೈತರಿಗಂತೂ ನಾವು ಮೋಸ ಮಾಡೋಕ್ಕಾಗಲ್ಲ. ರೈತನ ಕಷ್ಟ ಏನಿದೆ, ಒಂದು ಗಿಡ ಐದು ತಿಂಗಳು ಬೆಳೆಸಬೇಕು, ಅವನು ಹೂವು ಬರಬೇಕು, ಕಾಯಿ ಬರೋವರೆಗೂ ಅವನು ಎಷ್ಟು ಶ್ರಮ ಪಟ್ಟಿರ್ತಾನೆ, ಎಷ್ಟು ಗೊಬ್ಬರ ಹಾಕಿರ್ತಾನೆ, ಎಷ್ಟು ಸ್ಪ್ರೇ ಮಾಡಿರ್ತಾನೆ, ಎಷ್ಟು ಸಾಲ ಮಾಡಿರ್ತಾನೆ, ಸೊ ಎಷ್ಟು ಹಗಲು ರಾತ್ರಿ ಅವ್ನು ಕಷ್ಟಪಟ್ಟಿರ್ತಾನೆ, ನಮಗೂ ಗೊತ್ತಿದೆ ಆ ಕಷ್ಟ. ರೈತರಿಗೆ ಯಾರು ನಾವಂತೂ ಯಾರು ಸುಳ್ಳು ಸುಳ್ಳು ಮಾಹಿತಿ ಕೊಡಲ್ಲ. ನಾನು ಹೇಳಿದ್ನಲ್ಲ, ಐದು ರೂಪಾಯಿ ರೇಟ್ ಇರುತ್ತೆ, ಇಪ್ಪತ್ತೈದು ರೂಪಾಯಿ ರೇಟ್ ಇರುತ್ತೆ. ಸೊ ಆವ್ರೇಜ್ ಐದು ರೂಪಾಯಿ ಬೇಸಿಗೆನಲ್ಲಿ ಇರುತ್ತೆ. ಆಮೇಲೆ ನಾನು ಬರೀ ಹದಿನೈದು ಹೇಳ್ದೆ, ಇಪ್ಪತ್ತು ಹೇಳ್ದೆ ಅಂತ ರೈತರು ನಮಗೆ ಕೇಳಬೇಡಿ. ಐದು ರೂಪಾಯಿ ಬೀಳುತ್ತೆ, ಐದು ರೂಪಾಯಿ ಅದಕ್ಕೂ ನೀವು ರೆಡಿ ಆಗಿರಬೇಕು. ಸೊ ಒಳ್ಳೆ ಸೀಸನ್ ಬಂದಾಗ ಇಪ್ಪತ್ತು ರೂಪಾಯಿ ಬರುತ್ತೆ, ಆ ಲಾಭಕ್ಕೂ ನೀವು ರೆಡಿ ಆಗಿರಬೇಕು. ಸೊ ಸರಾಸರಿ ಸರ್ ಒಟ್ಟಾರೆ ನಾನು ಹೇಳ್ತೀನಲ್ಲ, ಹಂಡ್ರೆಡ್ ನೂರಕ್ಕೆ ನೂರು ಶ ನೂರು ಅವ್ರು ಹಾಕಿರೋ ದುಡ್ಡಿಗೆ ಡಬಲ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸರ್. ನಿಮ್ಗೆ ಎಲ್ಲೂ ಒಂದೂವರೆ ವರ್ಷದಲ್ಲಿ ಹಾಕಿರೋದು ಇದರಲ್ಲಿ ನಿಮ್ಗೆ ಎಲ್ಲೂ ಬರೋದಿಲ್ಲ ಸರ್. ಯಾವ ಬ್ಯಾಂಕಲ್ಲಿ ಇಟ್ರು ಎಲ್ಲಿಟ್ರು ಬರೋಲ್ಲ. ಬಟ್ ಶ್ರಮ ಶ್ರಮ ಇದೆ ಸರ್, ಶ್ರಮ ವಹಿಸ್ಕೊಳ್ಬೇಕು.
ಈಗ ಈಗ ಶ್ರಮ ಅಂತ ಹೇಳ್ತಾ ಇದ್ದೀರಲ್ಲ, ಡೈಲಿ ಯಾವಾಗಲೂ ಇಲ್ಲೇ ಇದ್ದು ನೋಡ್ಕೋಬೇಕಾ?
ಹಾಂ ಸರ್. ಸರ್ ಯಾವಾಗೂ ಇದೆ ಅಂತಂದರೆ ಬೆಳಗ್ಗೆ ಫಸ್ಟು ಬಂದಾಗ ಎಲ್ಲ ಗಿಡಗಳನ್ನೂ ನೀವು ನೋಡಲೇಬೇಕು ಸರ್. ಪ್ರತಿ ಗಿಡಗಳನ್ನ ಪ್ರತಿ ಲೈನಲ್ಲಿ ಹೋಗಬೇಕು ಸರ್.
ಏನು ಅಬ್ಸರ್ವ್ ಮಾಡ್ಬೇಕು ಸರ್?
ಏನು ಅಬ್ಸರ್ವ್ ಅಂತಂದರೆ ನೀರು ನೋಡಬೇಕು. ಕೆಲವೊಂದು ಸತಿ ಡ್ರಿಪ್ಪಲ್ಲಿ ನೀರುಗಳು ಹೋಗ್ತಾ ಇರೋದಿಲ್ಲ, ಕೆಲವೊಂದು ಫ್ಲವರ್ ಡ್ರಾಪ್ ಆಗ್ತಾ ಇರುತ್ತೆ, ಕೆಲವೊಂದು ಗಿಡಕ್ಕೆ ಇದು ಬ ಏನೋ ವೈರಸ್ ಬಂದಿರುತ್ತೆ, ಕೆಲವೊಂದು ಎಲೆ ಮುಟ್ಟು ರೋಗ ಬಂದಿರುತ್ತೆ, ಕೆಲವೊಂದು ಕಿ ಇದು ಇಲ್ಲಿ ಮಿಲಿಬಗ್ಸ್ ಅಂತಿರುತ್ತೆ, ವೈಟ್ ಬಿಳಿದು. ಸೊ ಅದು ನಾವು ಎಲ್ಲನೂ ಹಂತ ಹಂತವಾಗಿ ನೋಡ್ಕೊಬೇಕು ಸರ್. ಪ್ರತಿದಿನ ಕಮ್ಮಿ ಅಂತಂದ್ರು ಸರ್ ಒಂದು ಒಂದರಿಂದ ಎರಡು ಗಂಟೆ ಬರೀ ಗಿಡಗಳನ್ನೇ ನೀವು ಅಬ್ಸರ್ವ್ ಮಾಡಲೇಬೇಕು ಸರ್. ಒಂದರಿಂದ ಎರಡು ಗಂಟೆ ಅಬ್ಸರ್ವ್ ಮಾಡಲೇಬೇಕು ಸರ್. ನಾನು ಬೆಳಗ್ಗೆ ಒಂದು ಆರು ಗಂಟೆ ಒಳಗೆ ಬರ್ತೀನಿ ಸರ್. ಆರು ಗಂಟೆಗೆ ಬಂದರೆ ಎಲ್ಲ ತೋಟದ ನೋಡ್ತೀನಿ. ಫಸ್ಟು ನಾನು ನೀರು ನೋಡ್ತೀನಿ, ಎಲ್ಲ ಕಡೆ ಡ್ರಿಪ್ ಸರಿ ಹೋಗ್ತಾ ಇದೆಯಾ ನೋಡ್ತಾ ಇದ್ದೀನಿ. ಆಮೇಲೆ ಪ್ರತಿ ಗಿಡನೂ ನೋಡ್ತೀನಿ, ವೈರಸ್ ಬಂದಿದೆಯಾ, ವೈರಸ್ ಬಂದಿದೆ ಯಾಕೆ ಬಂದಿದೆ, ಮತ್ತು ಕಾಯಿ ನೋಡ್ತೀನಿ, ಕಾಯಿಗೆ ಏನಾದ್ರು ಚುಕ್ಕಿ ರೋಗ ಇದೆಯಾ, ಎಲೆ ಮುಟ್ರು ರೋಗ ಇದೆಯಾ, ಸೊ ಈ ಏನು ಆಗ್ತಾ ಇದೆ ನೋಡ್ತಿದ್ದೀನಿ. ಆಮೇಲೆ ಹೂವು ಫ್ಲವರ್ ಡ್ರಾಪ್ ಆಗ್ತಾ ಇರುತ್ತೆ, ಹೂವು ಡ್ರಾಪ್ ಆಗ್ತಿದೆಯಾ, ಯಾಕೆ ಆಗ್ತಾ ಇದೆ, ಅದಕ್ಕೆ ಏನು ಕಮ್ಮಿ ಆಗಿದೆ ಪೋಷಕಾಂಶಗಳು, ಅದನ್ನು ನಾನು ನೋಡ್ತಾ ಇದ್ದೆ. ಪ್ರತಿ ಒಂದು ಆರು ಗಂಟೆ ಬಂದರೆ ಒಂದು ಎರಡು ಅವರ್ ನಾನು ಪ್ರತಿ ಗಿಡಗಳು ನೋಡ್ಕೊಂಡು ಬರ್ತೀನಿ ಸರ್.
ಓಕೆ,
ಆಮೇಲೆ ನಮ್ಮ ರೊಟೀನ್ ಕೆಲಸಗಳು, ಕಳೆ ಕೀಳೋದಾಗಲಿ ಬೇರೆ ಏನು ಕೆಲಸಗಳಿರುತ್ತೆ, ಸ್ಪ್ರೇ ಮಾಡೋದು, ಗೊಬ್ಬರ ಹಾಕ್ಸೋದು, ಈ ಕೆಲಸ ಇದ್ದಿರುತ್ತೆ ಸರ್.
ನಾಲ್ಕೂವರೆ ಎಕರೆ ಇದೆ ಅಂತ ಹೇಳ್ತಾರೆ, ನೀವು ಒಬ್ಬರನ್ನ ಮೇಂಟೈನ್ ಮಾಡ್ತಾ ಇರೋದು?
ಹೌದು ಸರ್, ಈ ನಾಲ್ಕೂವರೆ ಎಕರೆಗೂ ನೀವು ನಂಬ್ತಿರೋ ಬಿಡ್ತೀರೋ, ನಾನು ಒಬ್ಬನೇ ಮೇಂಟೈನ್ ಮಾಡ್ತೀನಿ ಸರ್. ಗಂಡಾಳು ಒಬ್ಬನೇ ಗಂಡಾಳು ಸರ್. ಈಗ ಮೊನ್ನೆ ಮಾತ್ರ ಈ ಬೆಡ್ ಹಾಕ್ಸೋದಕ್ಕೆ ಮಾತ್ರ ಒಂದು ನಾಲ್ಕೈದು ಜನನ ಕರ್ಸ್ಕೊಂಡಿದ್ದೆ ಸರ್. ಈಗ ಸ್ಪ್ರೇ ಮಾಡೋದಾಗಲಿ ಗೊಬ್ಬರ ಹಾಕೋದಾಗಲಿ ಎಲ್ಲನೂ ನಾನು ಒಬ್ಬನೇ ಸರ್. ಹೆಣ್ಣಾಳು ಮಾತ್ರ ಬರ್ತಾರೆ. ಹೆಣ್ಣಾಳು ಈ ಗಿಡದಿಂದ ಗಿಡಕ್ಕೆ ಏನು ಈ ಬೆಡ್ ಇರುತ್ತಲ್ಲ, ಈ ಕಳೆ ಕೀಳ್ತಾರೆ. ಐದು ಐದು ತಿಂಗಳಿಂದ ನಾಲ್ಕೈದು ತಿಂಗಳಿಂದ ಸರ್ ಎಲ್ಲ ಕೆಲಸಗಳು ನಾನು ಒಬ್ಬನೇ ಮಾಡ್ತಾಯಿದ್ದೀನಿ. ಎಂಟು ತಿಂಗಳು ನೀವು ಕಾಪಾಡಿಬಿಟ್ರೆ ಸರ್ ಎರಡು ವರ್ಷ ನಿಮ್ಗೆ ಆದಾಯ ಕೊಡುತ್ತೆ. ನಾನು ಹೇಳಿದ್ನಲ್ಲ, ಎರಡು ವರ್ಷನೂ ಬೇಡ, ಒಂದೂವರೆ ವರ್ಷ ಸರ್ ನಿಮಗೆ ಪ್ರತಿ ಹದಿನೈದು ದಿನಕ್ಕೆ ನಿಮಗೆ ಆದಾಯ ಕೊಡುತ್ತೆ ಸರ್. ಇದು ಆದಾಯ ಗ್ಯಾರಂಟಿ. ನೀವು ಮನೇಲಿ ಮಲಗಿದ್ರು ಕರೆಕ್ಟಾಗಿ ರೋಗ ರೋಗ ಗೊಬ್ಬರ ಇದೆಲ್ಲ ನೋಡಿಕೊಂಡ್ರೆ ಸರ್ ಪ್ರತಿ ಹದಿನೈದು ದಿನಕ್ಕೆ ನೂರಕ್ಕೆ ನೂರು ನಿಮಗೆ ಆದಾಯ ಖಂಡಿತ ಸರ್.
ಒಂದು ಗಿಡದಲ್ಲಿ ಎಷ್ಟು K G ಅಂದಾಜು
sir starting sir ಸ್ಟಾರ್ಟಿಂಗಲ್ಲೇ ನಿಮಗೆ ಒಂದೊಂದು ಗಿಡದಲ್ಲಿ ಒಂದು ಫಸ್ಟ್ ಸ್ಯಾಂಪ್ಲಿಂಗ್ ಸರ್ ಏಳರಿಂದ ಎಂಟು ತಿಂಗಳ ಆ ಅಂತರದಲ್ಲಿ ಸರ್ ನಿಮ್ಮ ಪ್ರತಿ ಗಿಡದಲ್ಲಿ ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಈ ಥರ ಶುರುನಲ್ಲಿ ಮಾಡ್ಬೋದು ಸರ್. ಶುರು ಎಕ್ಸ್ಪೆಕ್ಟ್ ಮಾಡಿ ಆಮೇಲೆ ಪ್ರತಿ ಗಿಡದಲ್ಲಿ ನಿಮಗೆ ಐದು ಕೆ ಜಿ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಪ್ರತಿ ತಿ ಪ್ರತಿ ಹದಿನೈದು ದಿನಕ್ಕೆ ಒಂದು ಗಿಡದಿಂದ ಐದು ಕೆ ಜಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಇನ್ನೂ ಜಾಸ್ತಿನೇ ಬರುತ್ತೆ. ನಾನು ಹೇಳಿದ್ನಲ್ಲ, ಬೇರೆಯವ್ರು ನೂರಿಂದ ನೂರೈವತ್ತು ಕೆ ಜಿ ಹೇಳ್ತಾರೆ, ನಾನು ನೂರೇ ಕೆ ಜಿ ಹೇಳ್ತಿದ್ದೀನಿ ಸರ್. ನೂರು ಕೆ ಜಿಗೆ ನೂರಕ್ಕೆ ನೂರು ಶ ಪ್ರತಿಶತ ಗ್ಯಾರಂಟಿ ಸರ್. ಬೇಕಾ ಇಲ್ಲೂ ನೋಡ್ಬೋದು ಸರ್, ನೀವು ನೋಡಿ ಸರ್ ಕಾಯಿ ಹೇಗೆ ಬಿಟ್ಟಿದೆ ಅಂತ ನೋಡಿ ಸರ್. ಇಲ್ಲೇ ನೋಡಿ ಸರ್, ಇಲ್ಲೇ ನಿಮಗೆ ಹತ್ತರಿಂದ ಇಪ್ಪತ್ತು ಕೆ ಜಿ ಇದೆ ಸರ್. ನೋಡಿ, ಗಿಡ ದೊಡ್ಡದಾಗೇ ಇರಬೇಕಂತಲ್ಲ ಸರ್, ಗಿಡ ಇಷ್ಟೇ ಇದೆ. ನೀವು ನೋಡಿ ಸರ್, ಇಲ್ಲಿ ನೋಡಿ ಸರ್
ಕಾಯೆಲ್ಲ ಬಂದಿದೆ?
ಕಾಯೆಲ್ಲ ಬಂದಿದೆ. ನಿಮ್ಗೆ ಹೇಳಿದ್ನಲ್ಲ ಸರ್ ನೂರು ಕೆ ಜಿ ಬಂದಿದೆ ಅಂತ, ಇಲ್ಲೇ ಇದೆ, ತೋರಿಸ್ತೀನಿ ಬನ್ನಿ ಸರ್.
ಓಕೆ
ನಮ್ಮ ತೋಟ ನೋಡ್ಬೋದು ಸರ್, ಎಲ್ಲೂ ಕಾಯಿಲೆ ಇಲ್ಲ ಸರ್, ಎಲ್ಲ ಎಷ್ಟು ಹಚ್ಚ ಹಸಿರವಾಗಿದೆ ನೀವೇ ನೋಡಿ. ವೈರಸ್ ಫ್ರೀ ಇದೆ, ಎಷ್ಟು ಆರೋಗ್ಯ, ಎಲೆ ಎಷ್ಟು ಆರೋಗ್ಯಕರವಾಗಿದೆ ನೀವೇ ನೋಡಿ ಸರ್.
ಸರ್, ಇನ್ನೊಂದು, ನೀವು ನರ್ಸರಿ ಮಾಡ್ತಾ ಇದ್ದೀರಾ, ಗಿಡ ಕೊಡ್ತಾ ಇದೀಯ ಅಂತ ಹೇಳಿದ್ರೆ ಅವ್ರು ಗಿಡ ತಗೊಂಡೋಗ್ತಾರೆ.
ಹಾಂ ಸರ್, ಹಾಂ ಸರ್.
ಗಿಡ ತಗೊಂಡೋಗಿ ನೆಟ್ಟುವ ಟೈಮಲ್ಲಿ ಆ ಗಿಡಗಳು ಏನಾರು ಬರ್ದೇನೆ ಸತ್ತೋದ್ರೆ ಅದು ರೀಪ್ಲೇಸ್ ಏನಾರು ಗಿಡಗಳು ಕೊಡ್ತೀರಾ?
ರೈತರಿಗೆ ಬೆಳೆಯೋದಕ್ಕೆ ಪ್ರೋತ್ಸಾಹದಾಯಕವಾಗಿ ನಿಮ್ಮ ಚಾನೆಲ್ ಕಡೆಯಿಂದ ಬಂದವ್ರಿಗೆ ಸರ್, ಏನು ನಾನೇನು ಹೇಳಿದೆ, ಸಸಿಗೆ ಹದಿನಾಲ್ಕು ರೂಪಾಯಿ ಏನಿದೆ ಸರ್, ನಾನು ಏನು ಗಿಡ ತೊಗೊಂಡ್ರೆ ಸಾವಿರ ಗಿಡಕ್ಕೆ ಒಂದು ಹತ್ತು ಗಿಡ ನನ್ನ ಕಡೆಯಿಂದ ಫ್ರೀಯಾಗಿ ಕೊಡ್ತೀನಿ ಸರ್. ಮತ್ತು ಗಿಡ ಕೆಲವೊಂದು ಹಂತದಲ್ಲಿ ಹೋಗುತ್ತೆ ಸರ್, ಗಿಡ ಹೋಗೋದೇ ಇಲ್ಲ ಅಂತಿಲ್ಲ, ಕೆಲವೊಂದು ಕಾರಣದಿಂದ ಗಿಡ ಹೋಗೇ ಹೋಗುತ್ತೆ. ಸೊ ನೀವು ಏನು ಸಾವಿರ ಗಿಡ ತೊಗೊಂಡ್ರೆ ಸರ್ ಹತ್ತು ಗಿಡ ನನ್ನ ಕಡೆಯಿಂದ, ಸೊ ನಿಮ್ಮ ಚಾನಲ್ ಕಡೆಯಿಂದ ಬಂದವ್ರು ನನ್ನ ಕಡೆಯಿಂದ ಕೊಡ್ತೀನಿ ಸರ್ ಒಂದು. ಎರಡನೇದು, ಪ್ರತಿ ಹಂತದಲ್ಲೂ ಜೊತೆ ನಿಂತ್ಕೊತೀನಿ. ಪ್ರತಿ ನಿಮಗೆ ಏನು ಕ ಬೈಬ್ಯಾಕ್ ಏನಿದೆಯಲ್ಲ ಸರ್, ಮಾರ್ಕೆಟಿಂಗಿಗೆ ನಾನು ನಿಲ್ತೀನಿ. ಸೊ ನಿಮಗೆ ನಿಮ್ಮ ಅನುಕೂಲ ಲೋಕಲಲ್ಲಿ ಸಿಕ್ಕಿದ್ರೆ ಕೊಡಿ, ಇಲ್ಲ ಅಂದರೂ ನಿಮ್ಮ ಜೊತೆಗೆ ನಾನು ನಿಲ್ತೀನಿ ಅಂತ ಒಂದು ಹೇಳ್ತೀನಿ.
ಇನ್ನೊಂದು ಸರ್, ಯಾರೂ ಹೇಳೋದಿಲ್ಲ, ನಾನು ಹೇಳ್ತೀನಿ, ನಿಮ್ಗೆ ಏನೇ ತರಬೇತಿ ಬೇಕು, ಪಪ್ಪಾಯ ಬೇಕು, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ಬರೀ ಯೂಟ್ಯೂಬಲ್ಲಿ ಆಗಲ್ಲ, ನೀವು ಬಂದು ನೋಡಬೇಕು ಅಂದರೆ ನಮ್ಮ ನಮ್ಮ ಜೊತೆ ಬರ್ಬೋದು ಸರ್. ನೀವು ಬಂದರೆ ಊಟ ವಸತಿ ಇರುತ್ತೆ. ಬಂದು ಎರಡು ದಿನ ಮೂರು ದಿನ ನೀವಿದ್ದೆ ಏನಿದೆ ಸಮಗ್ರವಾಗಿ ತಿಳ್ಕೊಂಡು, ನೀವು ಇದ್ರ ಬಗ್ಗೆ ಏನು ಇದೆಯೋ ಕಾಯಿಲೆ ಏನು ಎಲ್ಲ ವಿವರವಾಗಿ ತಿಳ್ಕೊಂಡು ಹೋಗೋದಕ್ಕೆ ಊಟ ವ್ಯವಸ್ಥೆ ವ್ಯವಸ್ಥೆನೂ ಇದೆ ಸರ್. ಬಂದು ನಮ್ಮ ತೋಟದಲ್ಲಿದ್ದ ನಮ್ಮ ಜೊತೆ ಇದ್ದು ಹೋಗ್ಬೋದು. ಅದು ನಿಮ್ಮ ಚಾನಲಿಂದ ಬಂದವ್ರಿಗೆ ಮಾತ್ರ ಆಫರ್ ಸರ್.
ಅಲ್ಲ ಅವ್ರಿಗೆ
ಪ್ರತಿ ಹಂತದಲ್ಲಿ ಪ್ರಾಕ್ಟಿಕಲ್ ಆಗಿ ನಾನು ಇಲ್ಲೇ ತೋರಿಸ್ತೀನಿ ಸರ್. ಊಟ ವಸತಿ ಉಚಿತ ಇದೆ, ಬನ್ನಿ ಒಂದಿನ ಎರಡು ದಿನ ಇದ್ದು.
ಎಷ್ಟು ಜನ ಬೇಕಾದ್ರೂ ಬರ್ಬೋದು, ಎಲ್ಲಿಂದ ಬೇಕಾದ್ರೂ ಬರ್ಬೋದು.
ಸೊ ಯಾರು ಬೇಕಾದರೂ ಬರ್ಬೋದು ಸರ್, ಎಲ್ಲಿಂದ ಬೇಕಾದ್ರೂ ಬರ್ಬೋದು ಸರ್. ಯಾವ ರೈತರ ನಾನು ಬೆಳಿತೀನಿ ಅನ್ನೋದು ಯಾರು ಹುಮ್ಮಸ್ ಯಾರು ಇರ್ತಾರೆ ಸರ್, ಯಾರೇ ಬರಲಿ ಸರ್, ಅವ್ರಿಗೆ ತರಬೇತಿ ಆಗಲಿ, ಅವ್ರಿಗೆ ಪೂರ್ಣ ವಿವರಣೆ ಆಗಲಿ ಎಲ್ಲ ನಾನು ಮಾಡ್ಕೊಂಡು ಹೋಗ್ತೀನಿ. ಅವಾಗ ಅವ್ರು ಇಲ್ಲೇ ಇದ್ದಾಗ ಅವ್ರಿಗೂ ಒಂದು ಮನವರಿಕೆ ಆಗುತ್ತೆ, ಹೌದು ಇವ್ರ ಜೊತೆ ನಮ್ಮ ನಾವು ನಿಲ್ತಾ ಇವ್ರು ನಮ್ಮ ಜೊತೆ ನಿಲ್ತಾರೆ ಅಂತ ಅವ್ರಿಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಸರ್. ನಿಮ್ಮ ಚಾನಲಿಂದ ಬಂದವ್ರು ಯಾರೇ ಬರಲಿ ಸರ್, ಸಾವಿರ ಗಿಡಕ್ಕೆ ಹತ್ತು ಗಿಡ ಫ್ರೀ ಕೊಡ್ತೀನಿ.
ಈ ಪ
ಸೊ ಇಲ್ಲಿ ಬಂದವ್ರಿಗೆ ಊಟ ವ್ಯವಸ್ಥೆ ಇರುತ್ತೆ. ಸೊ ನನ್ನ ಜೊತೆ ಇದ್ದು ಪ್ರಾಕ್ಟಿಕಲಾಗಿ ನನ್ನ ತೋಟ ನೋಡಿಕೊಂಡು ಹೋಗ್ಬೋದು ಸರ್.
ಒಬ್ರಿಬ್ರು ತಗೊಳ್ಳಲ್ಲ, ಸುಮಾರು ಜನ ತಗೊಳ್ತಾರೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಹೌದು ಸರ್.
ಎಲ್ರಿಗೂ ನೀವು ಟೈಮ್ ಕೊಡಬೇಕು, ಎಲ್ರ ಜೊತೆ ನೀವು ಮಾತಾಡಬೇಕು, ಎಲ್ರ ಜೊತೆ ಸಂಪರ್ಕದಲ್ಲಿರಬೇಕು. ಆ ಪ್ರಾಮಿಸ್ ಮಾಡ್ತೀರಾ?
ಸರ್ ಖಂಡಿತವಾಗೂ ಅವ್ರಿಗಂತ ಒಂದು ನನ್ನ ನಂಬರ್ ಇದೆ, ನಿಮಗೆ ಕೊಟ್ಟಿದ್ದೀನಿ. ಆ ನಂಬರ್ ಖಂಡಿತವಾಗಿ ನಾನು ಒಂದೊಂದು ಸತಿ ಈಗ ಜಮೀನಲ್ಲಿದ್ದ ಕೆಲಸ ಮಾಡೋಕೆ ಎತ್ತಿಲ್ಲ ಅಂತಂದರು ಏನೇ ಇದ್ರೂ ವಾಟ್ಸಪ್ಪಲ್ಲಿ ನೀವು ವಾಯ್ಸ್ ಮೆಸೇಜ್ ಬಿಡಿ, ವಾಯ್ಸ್ ಡೀಟೇಲ್ ಹಾಕಿ, ಫೋಟೋಸ್ ಹಾಕಿ. ಸೊ ಖಂಡಿತವಾಗಿ ನಾನು ನನ್ನ ಜಮೀನು ಕೆಲಸ ಆದಮೇಲೆ ಆರರಿಂದ ಏಳು ಗಂಟೆ ಆದಮೇಲೆ ಎಷ್ಟೇ ನೂರಲ್ಲ ಸಾವಿರ ಕಾಲ್ ಬರಲಿ ಸರ್, ಖಂಡಿತ ಖುದ್ದಾಗಿ ನಾನೇ ಮಾತಾಡ್ತೀನಿ, ನಾನೇ ಅಟೆಂಡ್ ಮಾಡ್ತೀನಿ. ಒಂದು. ಎರಡನೇದು, ಸಸಿ ತೊಗೊಂಡಾಗ ಪ್ರತಿ ಹಂತದಲ್ಲಿ ನಾನು ಜೊತೆಗೆ ನಿಲ್ತೀನಿ. ಯಾಕೊತ್ತಾ, ನಾನು ರೈತನಾಗಿ ರೈತರ ಕಷ್ಟ, ರೈತರ ಬಂಡವಾಳ ಅವ್ರು ಹಾಕಿರ್ತಾರೆ, ಅವ್ರ ಶ್ರಮದಾನ ಆಗಿರುತ್ತೆ, ಅವ್ರಿಗೊಂದು ಏನೋ ಒಂದು ಆಸೆಯಿಂದ ಮಾಡಿರ್ತಾರೆ, ನಾನು ಒಂದು ಬೆಳೆ ಬೆಳೀತಿದ್ದೀನಿ, ಇದ್ರಲ್ಲಿ ನಮಗೇನೋ ಒಂದು ಲಾಭ ಬರುತ್ತೆ ಅಂತ ಬೆಳೀತಾರೆ. ಸೊ ಅವ್ರಿಗೆ ಪ್ರತಿ ಹಂತದಲ್ಲಿ ನಿಂತ್ಕೊತೀನಿ ಒಂದು, ಮತ್ತು ಅವ್ರಿಗೆ ಬೈಬ್ಯಾಕ್ ನಾನೇ ಖಂಡಿತವಾಗಿ ನಾನು ಮಾಡಿಕೊಡ್ತೀನಿ. ಆಮೇಲೆ ಮೂರು, ಅವರು ನನ್ನ ಜೊತೆ ಪ್ರಾಕ್ಟಿಕಲಾಗಿ ನನ್ನ ಜಮೀನಲ್ಲಿ ಬಂದು ನೋಡಿಕೊಂಡು ಇದ್ದು ಹೋಗೋದಕ್ಕೆ ಊಟ ವ್ಯವಸ್ಥೆಯೂ ಮಾಡ್ತೀರಿ ನಿಮ್ಮ ಚಾನಲಿಂದ ಬಂದವ್ರಿಗೆ ಸರ್. ಇಷ್ಟು ಪ್ರಾಮಿಸ್ ನಾನು ಮಾಡ್ತೀನಿ ಸರ್. ಯಾಕೆ ಗೊತ್ತಾ, ನಾನು ಪ್ರತಿ ಹಂತದಲ್ಲೂ ಗಿಡ ನೆಟ್ಟಾಗಿಂದ ಹಿಡ್ದು ಹೂವು ಬಿಟ್ಟಾಗಿಂದ ಕಾಯಿ ಬಿಟ್ಟಾಗಿಂದ ಅದ್ರ ಕಷ್ಟ ಏನು ನನಗೆ ಗೊತ್ತಿದೆ ಸರ್, ಅದ್ರ ಶ್ರಮ ಏನು ಗೊತ್ತಿದೆ. ಈಗ ನಾನು ಬೇರೆಯವ್ರ ತೋಟದಲ್ಲಿ ಫಲ ನೋಡಿದಾಗ ನನಗೆ ಆ ಫಲ ಕಾಣಿಸಲ್ಲ, ಆ ರೈತನ ಶ್ರಮ ಕಾಣಿಸುತ್ತೆ. ಎಷ್ಟು ವರ್ಷ ಕಷ್ಟಪಟ್ಟಿರ್ತಾನೆ, ಎಷ್ಟು ಹಗಲು ರಾತ್ರಿ ಇಲ್ದಿರ ನೀರು ಬಿಟ್ಟಿರ್ತಾನೆ, ಅವ್ನು ಗೊಬ್ಬರ ಎಲ್ಲಿರ್ತಾನೆ, ಅವನ ಹತ್ರ ದುಡ್ಡಿಲ್ಲ ಅಂದ್ರೆ ಎಲ್ಲಿ ಸಾಲ ಮಾಡಿರ್ತಾನೆ. ಸೊ ಎಲ್ಲ ನನಗೂ ಮನವರಿಕೆ ಆಗಿರೋದ್ರಿಂದ ರೈತರ ಜೊತೆಗೆ ನಾನು ನಿಲ್ತೀನಿ ಸರ್. ರೈತರು ಬನ್ನಿ, ಯುವಕರು ಬನ್ನಿ, ಪ ಯಾರೇ ಬಂದರು ಸರ್ ನನ್ನ ತೋಟದಲ್ಲಿ ಬನ್ನಿ, ಬೇಕಾದ್ರೆ ಶುರುವಿಂದ ಕೊನೆವರೆಗೂ ಅವ್ರು ಬಂದರೆ ನಾನು ಟ್ರೈನಿಂಗ್ ಕೊಡ್ತೀನಿ. ಊಟ ವ್ಯವಸ್ಥೆ ಬೇಕಾದ್ರೆ ಉಚಿತ, ಎಷ್ಟೇ ದಿನ ಇರಲಿ ಸರ್. ನಾನು ಅವ್ರಿಗೆ ಅವ್ರ ತೋಟ ಮಾಡ್ತೀನಿ ಅಂದರೆ ಅವ್ರು ನಾಟಿ ಮಾಡೋದ್ರಿಂದ ಹಿಡಿದು ಅವ್ರ ಜೊತೆಗೆ ನಾನು ನಿಲ್ತೀನಿ ಸರ್, ಬೇಕಾದ್ರೆ ಹೋಗಿ.
ಸೊ ಮಹಿಳೆಯರು ತುಂಬ ಜನ ಇದ್ದಾರೆ ಕೃಷಿ ಮಾಡೋರು.
ಸರ್ ಖಂಡಿತವಾಗಿ ಮಹಿಳೆಯರು ಕೆಲವರು ಜಮೀನು ಇರ್ತಾರೆ, ಮಹಿಳೆಯರಿಗೆ ಸೂಕ್ತವಾಗಿ ತರಬೇತಿ ಇರೋದಿಲ್ಲ, ಮತ್ತು ಸೂಕ್ತವಾಗಿ ಮಾರ್ಕೆಟಿಂಗ್ ನಾವು ಬೆಳೆದಿದ್ದು ಬೆಳೆಗೆ ಸರಿಯಾದ ಬೆಲೆ ಸಿಗುತ್ತೋ ಇಲ್ವಾ, ಮಾರ್ಕೆಟಿಂಗ್ ಇರುತ್ತೋ ಇಲ್ವೋ ಅಂತ ಸರ್. ಯಾರಾದರೂ ಮಹಿಳೆಯರು ಬಂದರೆ ಸರ್ ಬರ್ಬೋದು, ನಮ್ಮ ತೋಟದಲ್ಲಿ ಪ್ರಾಕ್ಟಿಕಲಾಗಿ ನೋಡೋದು. ಬಂದವ್ರಿಗೆ ಯಾರೇ ಬರಲಿ ಸರ್, ಮಹಿಳೆಯರು ಬಂದರೆ ಮಧ್ಯಾಹ್ನದ ಊಟ ಊಟ ವ್ಯವಸ್ಥೆ ಇದೆ. ಸೊ ಪ್ರಾಕ್ಟಿಕಲಾಗಿ ನೋಡಿ ಹೋಗ್ಬೋದು. ಅವ್ರಿಗೆ ಸಸಿ ನಾಟಿ ಮಾಡೋದ್ರಿಂದ ಹಿಡಿದು ಅವ್ರಿಗೂ ನಾವು ಹೋಗಿ ಸೂಕ್ತವಾದ ಮಾಹಿತಿ ಕೊಟ್ಟು ಅವ್ರ ತೋಟದಲ್ಲಿ ನಾವು ಇರ್ತೀರಿ ಸರ್. ಅವರು ಬೆಳೆ ಬೆಳೆಯೋದ್ರಿಂದ ಹಿಡಿದು ಕಟಾವ್ವರೆಗೂ ಮಾರ್ಕೆಟಿಂಗ್ವರೆಗೂ ಅವ್ರ ಜೊತೆ ನಾವು ಇರ್ತೀರಿ. ಬೆಳೆ ಬೆಳೆಯೋದು ಅಷ್ಟು ಶ್ರಮ ಮಾಡಿದ್ರೆ ಸಾಕು ಸರ್, ಏನು ಬೆಳೀತಾರಲ್ಲ ಬೆಳೆ ಅಷ್ಟು ನಾವೇ ತೊಗೊಳ್ತೀರಿ ಸರ್. ಇದಕ್ಕೆ ನಮ್ಮ ಕಡೆಯಿಂದ ಪ್ರಾಮಿಸ್ ಸರ್.